ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಧೋರಣೆ ಖಂಡಿಸಿ ಜೆಡಿಎಸ್ನಿಂದ ನವೆಂಬರ್ ಇಪ್ಪತ್ತೈದಕ್ಕೆ ಬೃಹತ್ ಪ್ರತಿಭಟನೆ. ಎಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿ ಧೋರಣೆಯನ್ನ ಅನುಸರಿಸ್ತಾ ಇದ್ದು, ಇದನ್ನ ವಿರೋಧಿಸಿ ನವೆಂಬರ್ ಇಪ್ಪತ್ತೈದರಂದು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಸಿಂಧನೂರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ಜೆಡಿಎಸ್ ಮುಖಂಡ ಚಂದ್ರ ಭೂಪಾಲ್ ನಾಡಗೌಡ ತಿಳಿಸಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ತುಂಗಭದ್ರಾ ಜಲಾಶಯದಲ್ಲಿ ನೀರಿದ್ದರೂ ಎರಡನೇ ಬೆಳೆಗೆ ನೀರು ಬಿಡದೆ ರೈತರಿಗೆ ಕಾಂಗ್ರೆಸ್ ಸರ್ಕಾರ ವಂಚನೆ ಮಾಡ್ತಾ ಇದೆ. ಮುಂಗಾರು ಹಂಗಾಮಿನಲ್ಲಿ ಅತಿವೃಷ್ಟಿಯಿಂದ ಬಹುತೇಕ ಎಲ್ಲಾ ಬೆಳೆಗಳು ಹಾನಿಯಾಗಿದ್ದು ರೈತರು ಸಂಕಷ್ಟದಲ್ಲಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎರಡನೇ ಬೆಳೆಗೆ ನೀರು ಕೊಡುವ ಮೂಲಕ ಹಿತ ಕಾಯುವ ಪ್ರಯತ್ನ ಮಾಡಬೇಕಿತ್ತು. ಆದರೆ ಗೇಟ್ ಅಳವಡಿಸುವ ನೆಪದಲ್ಲಿ ನೀರು ಪೋಲು ಮಾಡ್ತಾ ಇದೆ. ಮೂರು ತಿಂಗಳಲ್ಲಿ ಗೇಟ್ಗಳನ್ನು ಅಳವಡಿಸಬಹುದು ಎಂದು ತಜ್ಞ ಕನ್ನಯ್ಯ ನಾಯ್ಡು ಸ್ಪಷ್ಟಪಡಿಸಿದ್ದಾರೆ. ಜಲಾಶಯದಲ್ಲಿ ಎಡದಂಡೆ ನಾಲೆಯ ಪಾಲು ಮೂವತ್ಮೂರು ಟಿಎಂಸಿ ನೀರಿದೆ. ಅಲ್ಪ ಕೊರತೆ ಕಂಡು ಬಂದ್ರೆ ಭದ್ರಾ ಜಲಾಶಯದಿಂದ ನೀರು ತರಬಹುದು. ಆದರೆ ಐಸಿಸಿ ಸಭೆಯಲ್ಲಿ ರೈತ ವಿರೋಧಿ ನಿರ್ಣಯ ಕೈಗೊಳ್ಳಲಾಗಿದೆ ಎಂದು ಆರೋಪಿಸಿದ್ದಾರೆ. ಬೆಳೆಹಾನಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ರೈತರಿಗೆ ಇನ್ನೂ ಕೂಡ ಪರಿಹಾರ ನೀಡಿಲ್ಲ. ಈಗಾಗಲೇ ಕೇಂದ್ರ ಸರ್ಕಾರವು ಮೂರು ಸಾವಿರ ಕೋಟಿ ಬೆಳೆ ಹಾನಿ ಪರಿಹಾರ ಬಿಡುಗಡೆ ಮಾಡಿದೆ. ರಾಜ್ಯ ಸರ್ಕಾರ ರೈತರ ಖಾತೆಗೆ ಹಣ ಜಮಾ ಮಾಡ್ತಾ ಇಲ್ಲ. ಭತ್ತ ಕಟಾವಾಗಿ ಮಾರುಕಟ್ಟೆಗೆ ಬರ್ತಾ ಇದೆ. ಮಾರುಕಟ್ಟೆಯಲ್ಲಿ ಭತ್ತದ ಬೆಲೆ ಕುಸಿದಿದೆ. ಆದರೂ ಖರೀದಿ ಕೇಂದ್ರ ಆರಂಭಿಸಿಲ್ಲ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರವಿದೆ. ಅಲ್ಲಿ ಭತ್ತವನ್ನ ಎಂಎಸ್ಪಿ ಜೊತೆಗೆ ಐದುನೂರು ರೂಪಾಯಿಗಳ ಬೆಂಬಲದೊಂದಿಗೆ ಸರ್ಕಾರ ಖರೀದಿ ಮಾಡ್ತಾ ಇದೆ. ನಮ್ಮಲ್ಲಿ ಇನ್ನೂ ಖರೀದಿ ಕೇಂದ್ರ ಆರಂಭಿಸಿಲ್ಲ ಎಂದು ಆಪಾದಿಸಿದ್ದಾರೆ. ಈ ಪ್ರತಿಭಟನೆಯಲ್ಲಿ ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಜಿಲ್ಲೆಗಳ ಜೆಡಿಎಸ್ ಮುಖಂಡರು ಭಾಗವಹಿಸಲಿದ್ದಾರೆ. ರೈತರಿಗೆ ಜೆಡಿಎಸ್ ಪಕ್ಷ ಹೋರಾಟ ಮಾಡಲು ಮುಂದಾಗಿದ್ದು, ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಚಾಟಿ ಏಟು ನೀಡಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ದೇವೇಂದ್ರಗೌಡ ಹೊಸಳ್ಳಿ, ಜಿ ಸತ್ಯನಾರಾಯಣ, ಅಶೋಕ್ ಗದ್ರಟಗಿ, ಧರ್ಮನಗೌಡ ಮಲ್ಲಾಪುರ, ಅಲ್ಲಮ ಪ್ರಭು ಪೂಜಾರ, ಕೆಜಿ ಜಿಲಾನಿ ಪಾಷಾ, ಚಂದ್ರಶೇಖರ್, ಮೈಲಾರ್ ನಗರದ ಘಟಕದ ಅಧ್ಯಕ್ಷ ರವಿಕುಮಾರ್ ಪನ್ನೂರು, ಆಸಿಫ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. Bureau report Venkatesh Nayak, Prajapower T V, Sindhanur.
ಭತ್ತ ಕಟಾವಾಗಿ ಶುರುವಾಗಿದ್ದಾವೆ, ಅರ್ಧಕ್ಕರ್ಧ ಫಿಫ್ಟಿ ಪರ್ಸೆಂಟ್ ಮುಗ್ದಿದೆ. ಆದ್ರೂ ಯಾವ ಖರೀದಿ ಕೇಂದ್ರಗಳು ತೆಗೆದಿಲ್ಲ. ಮೊನ್ನೆ ಲಾಸ್ ಆಗಿರೋ ನೆಲ್ಲಿನ ಇದು ವೀಕ್ಷಣೆ ಮಾಡಿದ್ರು ಹೊರತು ಸರ್ವೆ ಮಾಡಿ ಡಾಟಾ ಕೂಡ ಎಂಟ್ರಿ ಆಗಿಲ್ಲ ಇವತ್ತವರೆಗೂ. ಪಕ್ಕದ ರಾಜ್ಯದಲ್ಲಿ ಬ ಇದರಲ್ಲಿ ಮೆಕ್ಕೆತೆನೆದು ಅಲ್ಲಿ ಕೂಡ ಖರೀದಿ ಕೇಂದ್ರಗಳು ಆಗ್ತಾ ಇಲ್ಲ. ನೀರಿದ್ದು ನೀರಿರಲಿಲ್ಲ ಅಂದರೆ ನಾವೇನು ಕೇಳಕ್ಕೆ ಹೋಗ್ತಾ ಇರಲಿಲ್ಲ. ಮೊದಲೇ ಬೆಳೆ ಕಂಪ್ಲೀಟ್ ನಾಶ ಆಗ್ಬಿಟ್ಟಿದೆ. ಎರಡನೇ ಬೆಳೆಗೆ ಪರಿಸ್ಥಿತಿ ನೀರು ಇಲ್ಲ ಅಂತ ಅವರು ವಾದ. ಇಷ್ಟು ದಿವಸ ಗೇಟಿನ ಬಗ್ಗೆ ಮಾತಾಡ್ತಾ ಇದ್ರು, ಗೇಟ್ ಕುಂದ್ರಸಕ್ಕೆ ಟೈಮ್ ಬೇಕು, ಗೇಟ್ ಕುಂದ್ರಸಕ್ಕೆ ಟೈಮ್ ಬೇಕಂತ.
ಗಣೇಶ ಗಣೇಶ ಗುಡಿ.
I C C ಮೀಟಿಂಗಲ್ಲಿ ಹದಿನಾಲ್ಕಕ್ಕೆ I C C ಮೀಟಿಂಗಲ್ಲಿ ನೀರು ಕೊಡಕ್ ಆಗೋದಿಲ್ಲ ಅನ್ನೋ ಮಾತು ಹೇಳಿದ್ದಾರೆ. ಈಗ ನೀರಿಲ್ದು ಕೊಡೋದಿಲ್ಲ ಅಂದ್ರೆ ರೈತರ ಪರಿಸ್ಥಿತಿ ಯಾರು ನೋಡೋದು? ಈ ಕಡೆ ಒಂದು ಕಡೆ ಲಾಸ್ ಆಗಿದೆ, ಇನ್ನೊಂದು ಕಡೆ ಎರಡನೇ ಬೆಳೆ ಇಲ್ಲ. ಎರಡನೇ ಬೆಳೆ ಏನಾದರೂ ನೀರು ಕೊಟ್ಟಿಲ್ಲ ಅಂದ್ರೆ ಸುಮಾರು ಹತ್ತು ಸಾವಿರ ಕೋಟಿ ಮೇಲೆ ಲಾಸ್ ಆಗುತ್ತೆ. ಈಗ ನಾವು ತಮ್ಮ ಮೂಲಕ ಅವತ್ತು ಇಪ್ಪತ್ತೈದನೇ ತಾರೀಕು ನಮ್ಮ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರು ಸಿಂಧನೂರಿಗೆ ಬರ್ತಾ ಇದ್ದಾರೆ. ಈಗ ಸೆಂಟ್ರಲ್ ಗವರ್ಮೆಂಟ್ ಅವ್ರ ಫಂಡ್ ರಿಲೀಸ್ ಮಾಡೈತಲ್ಲ ಸರ್,
ಮಾಡಿದ್ರು ಮೂರು ಸಾವಿರ ಕೋಟಿ ಆಗಿದೆ.
ಮೂರು ಸಾವಿರ ಕೋಟಿ ಸೆಂಟ್ರಲ್ ಗವರ್ಮೆಂಟು ಬಡ ಪರಿಹಾರ ಸ್ಟೇಟ್ ಕೊಟ್ಟಿದ್ದಾರೆ. ಇವರು ಅದು ಸಹಿತ ಕೊಡಕ್ ರೆಡಿ ಇಲ್ಲ.
ಆಮೇಲೆ ಆಂಧ್ರದಲ್ಲಿ ಐನೂರು ಸಪೋರ್ಟ್,
ಅದಕ್ಕೆ ಸಾರಿ,
ತೆಲಂಗಾಣ,
ತೆಲಂಗಾಣ
ತೆಲಂಗಾಣದಲ್ಲಿ
ತೆಲಂಗಾಣ.
ಅವ್ರದೇ ಸರ್ಕಾರ ಇದೆ.
ಅವ್ರದೇ ಸರ್ಕಾರ ತೆಲಂಗಾಣದಲ್ಲಿ ಅವರು ಐನೂರು ರೂಪಾಯಿ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ ಸರ್ಕಾರ. ಇಲ್ಲಿ ಇವ್ರು ಇನ್ನೂ ಖರೀದಿ ಕೇಂದ್ರ ಸಹಿತ ಮಾಡಕ್ ರೆಡಿ ಇಲ್ಲ.
ಖರೀದಿ.